ಗೆಳೆಯರೇ, ನಾವು ಇವತ್ತು ಗೂಗಲ್ ಪೇನಲ್ಲಿ ಟ್ರಾನ್ಸಾಕ್ಷನ್ ನಂಬರ್ ಅಥವಾ ಟ್ರಾನ್ಸಾಕ್ಷನ್ UTR ನಂಬರ್ನ ಯಾವ ರೀತಿ ನಾವು ಪಡ್ಕೊಳ್ಳೋದು ಅಂತ ಚರ್ಚೆ ಮಾಡೋಣ. ಯಾವುದಾದ್ರೂ ನಾವು ಹಣವನ್ನು ವರ್ಗಾವಣೆ ಮಾಡಿದರೆ ಅದರ ಒಂದು ನಂಬರ್ ಇರುತ್ತೆ, ಟ್ರಾನ್ಸಾಕ್ಷನ್ ನಂಬರು. ಅದನ್ನು ನಾವು ತಗೊಳ್ಳೋದು ಅಂದರೆ, ತಗೋಬೇಕು ಅಂದರೆ ಯಾವ ರೀತಿ ಅಂತ ಹೇಳ್ತೀನಿ. ಗೂಗಲ್ ಪೇ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ನಂತರದಲ್ಲಿ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ನಂತರದಲ್ಲಿ ಇಲ್ಲಿ ಸಿ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸಿ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಮೇಲೆ ನೀವು ಯಾವ ಒಂದು ಟ್ರಾನ್ಸಾಕ್ಷನ್ನ ಒಂದು ನಂಬರ್ ತಗೊಳ್ತಾ ಇದ್ರೆ ಆ ಒಂದು ಟ್ರಾನ್ಸಾಕ್ಷನ್ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡ್ಕೊಳ್ಳಿ. ಒಂದು ಪ್ರತಿಯೊಂದು ಟ್ರಾನ್ಸಾಕ್ಷನ್ಗೆ ಒಂದೊಂದು ನಂಬರ್ ಬೇರೆ ಬೇರೆ ಇರುತ್ತೆ, UTR number ಅಥವಾ ಟ್ರಾನ್ಸಾಕ್ಷನ್ ನಂಬರು. ನಂತರದಲ್ಲಿ ಇಲ್ಲಿ ನೋಡ್ಬೋದು, ಮೇಲ್ಗಡೆ ಇಲ್ಲಿ ಅದರ ಆ ಒಂದು ಟ್ರಾನ್ಸಾಕ್ಷನ್ಗೆ ಸಂಬಂಧಪಟ್ಟಂಥ ಎಲ್ಲ ಡೀಟೇಲ್ಸ್ ಇಲ್ಲಿ ಓಪನ್ ಆಗಿದೆ. UPI transaction ID ಅಂತ ಇದೆ. ಆ ನಂತರದಲ್ಲಿ ಇಲ್ಲಿ ಆ ಒಂದು ವ್ಯಕ್ತಿಯ ಒಂದು UPI ID ಇದೆ. ನಂತರದಲ್ಲಿ ಅದರ ಒಂದು ಗೂಗಲ್ ಟ್ರಾನ್ಸಾಕ್ಷನ್ ID ಅಂತ ಬೇರೆ ಇದೆ. ಈ ರೀತಿ ನೀವು ಪ್ರತಿಯೊಂದು ಟ್ರಾನ್ಸಾಕ್ಷನ್ ಒಂದು ನಂಬರ್ನ ಇಲ್ಲಿ ಏನು ಟ್ರಾನ್ಸಾಕ್ಷನ್ ಗೂಗಲ್ ಟ್ರಾನ್ಸಾಕ್ಷನ್ ID ಅಂತ ಇದೆ, ಅದೇ UTR number ಅಂದರೂ ಅದೇ, ಟ್ರಾನ್ಸಾಕ್ಷನ್ ID ಅಂದರೂ ಅದೇ. ಅದನ್ನೇ ನೀವು ಆ ಒಂದು ID ಒಂದು ರೂಪದಲ್ಲಿ ಅದನ್ನು ಯೂಸ್ ಮಾಡ್ಕೋಬಹುದು. ಈ ರೀತಿ ನೀವು ಗೂಗಲ್ ಪೇನಲ್ಲಿ ಒಂದು ಟ್ರಾನ್ಸಾಕ್ಷನ್ IDನ ಚೆಕ್ ಮಾಡ್ಕೋಬಹುದು.